ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಬಳ್ಳಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತಹ ಕೂಡ ಅವ್ರ ಮಕ್ಕಳು ಎಲ್ಲರೂ ನಾವು ಹೊನ್ನೂರಪ್ಪ ಅಣ್ಣನ ಬಗ್ಗೆ ನಮ್ಮ ಪ್ರಶಾಂತ್ ಅಣ್ಣವ್ರು ಹೇಳ್ತಿದ್ದ ಎಲ್ಲ ಮೂವರು ಮಕ್ಕಳನ್ನ ಸಿವಿಲ್ ಇಂಜಿನಿಯರ್ಗಳು ಮಾಡಿ ಮಗಳಿಗೆ ಯಾರೋ ದಲಿತರಾಗಿ ಒಂದು ಬಡ ಕುಟುಂಬದಿಂದ ಬಂದು ಇಷ್ಟು ಕಷ್ಟ ಅವ್ರು ಒಬ್ಬೊಬ್ಬರನ್ನ ಸಿವಿಲ್ ಇಂಜಿನಿಯರ್ ಮಾಡಿ ದೇಶಕ್ಕೆ ಉಪಯೋಗ ಆಗಂಗೆ ಅವ್ರನ್ನ ರೂಪಿಸಿದ್ದಾರೆ ಅಂತಂದರೆ ದೊಡ್ಡ ಸಾಧನೆ ಅಂತ ಹೇಳಬೇಕು ಯಾಕಂದರೆ ಇವತ್ತೊಂದು ಸಂಸಾರ ನಡೆಸೋದು ಮನೆ ನಡೆಸೋದು ಮಕ್ಕಳನ್ನ ಅಂದ್ರೆ ಅಷ್ಟು ಈಸಿಯಾದ್ರ ಕೆಲಸ ಅಲ್ಲ ಆದರೆ ಬಡ ಕುಟುಂಬದಿಂದ ಬಂದು ಕೂಲಿ ಕೆಲಸದಿಂದ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಒಣರಪ್ಪ ಅವರು ಅಣ್ಣವರು ಬೆಳೆದು ನಿಂತಿದ್ದಾರೆ ಅಂತಂದ್ರೆ ಅದೆಂದರೆ ಶ್ರಮ ಇತ್ತು ಎಷ್ಟಿರುತ್ತೆ ಹೇಳಿ ಎಲ್ಲರಿಗೂ ಗೊತ್ತಾಗುತ್ತೆ ಇವತ್ತು ನಮ್ಮ ತಮ್ಮವ್ರಂತ ಸತೀಶ್ ಅವರು ಸೋಮಶೇಖರ್ ಅವರು ಸೋ ಸೊ ಬಹಳಷ್ಟು ಸರ್ ನನ್ನ ಕೂಡಿಸ್ಕೊಂಡು ನಿನ್ನ ಶತ್ರು ಇದ್ರು ಪಾರ್ಟಿಗ್ ಸೇರ್ತಾನಂದ್ರೆ ಸೇರ್ಕೊಂಡು ಅವ್ರಿಗೆ ಸ್ಥಾನಮಾನ ಕೊಟ್ಟು ಪಕ್ಷನ ಕಟ್ಟಬೇಕಂತ ಹೇಳಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಗೆಲ್ಲ ದಾರಿದೀಪ ಆದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರಿ ಮಾತನ್ನು ಪ್ರತಿಯೊಂದು ಹೇಳ್ತಾರೆ ಅದೇ ರೀತಿಯಲ್ಲಿ ಇವತ್ತು ಯಾರೇ ನಮ್ಮ ಪಕ್ಷದ ಸಿದ್ಧಾಂತಗಳು ನಂಬಿ ಇವತ್ತು ಬರ್ತಾರೆ ಅವ್ರಿಗೆಲ್ಲರಿಗೂ ಒಂದು ಸ್ಥಾನಮಾನಗಳು ಕೂಡ ಜವಾಬ್ದಾರಿ ನಮ್ದು ನಮ್ಮ ಅಧ್ಯಕ್ಷ ಪ್ರಶಾಂತ್ ಅಣ್ಣ ಅವ್ರದ್ದು ಅಂತ ಹೇಳಕ್ ಇಚ್ಛೆ ಪಡ್ತೀವಿ ಇವತ್ತು ನಿಮ್ಮ ಕುಟುಂಬ ಇದು ನಿಮಗೆ ಸೇರಿ ನೀವೆಲ್ಲ ಫಸ್ಟ್ ಕಾಂಗ್ರೆಸ್ ಇರುತ್ತೆ ಅಂತ ಹೇಳಕ್ ಇಚ್ಛೆಪತ್ತಿಗೆ ಇವತ್ತು ಬಳ್ಳಾರಿಯಲ್ಲಿ ಹಣ ತಂದು ನಾವೆಲ್ಲ ಅಭಿವೃದ್ಧಿಯನ್ನು ಮಾಡಿ ಹೊಸದಾಗಿ ಸರ್ಕಲ್ ಮಾಡ್ತಿದ್ದೀವಿ ಹೊಸದಾಗಿ ರೋಡ್ಗಳು ಮಾಡ್ತಿದೀವಿ ಹೊಸದಾಗಿ ಚರಂಡಿಗಳು ಮಾಡ್ತಿದೀವಿ ಯಾಕಂದ್ರೆ ನಾಳೆ ಬೆಳಿಗ್ಗೆ ನಮ್ಮ ಮಕ್ಕಳು ಕೂಡ ಬೆಳೆದು ನಿಂತಾಗ ನಮ್ಮ ಊರು ಕೂಡ ಸುಂದರವಾಗಿದೆ ಅಂತೇಳಿ ಹೆಮ್ಮೆಯಿಂದ ಮಾಡ್ಬೇಕಂತೇಳಿ ನಾವು ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡ್ತಿರೋದು ಅದ್ರ ಜೊತೆಗೆ ಏನು ಬಳ್ಳಾರಿಯ ಕನಸು ತುಂಗಭದ್ರದಿಂದ ನೀರು ಬರಬೇಕು ಬಳ್ಳಾರಿಗಾನದಿತ್ತು ನಾವೆಲ್ಲ ಹೋರಾಟ ಮಾಡಿ ನಾವು ನಮ್ಮ ಪ್ರಶಾಂತ ಅಣ್ಣವರು ನಾಸಿರಣ್ಣವರು ನಾಗೇಂದ್ರ ಅಣ್ಣವ್ರು ಎಲ್ಲರೂ ಒಂದು ಹೋರಾಟವನ್ನು ಮಾಡಿ ಇವತ್ತು ತುಂಗಭದ್ರಾ ನದಿಯಿಂದ ಈ ಡ್ಯಾಮಿಂದ ಬಳ್ಳಾರಿಗೆ ಹನ್ನೆರಡು ನೂರು ಕೋಟಿ ರೂಪಾಯಿಯಲ್ಲಿ ನೀರು ಪ್ರಾಜೆಕ್ಟ್ ಅನ್ನು ಮಾಡ್ಕೊಂತಿದ್ವಿ ಅಂದರೆ ನಮ್ಮ ತುಂಗಭದ್ರಾ ಏನು ಹೊಸ್ಪೆಟಲ್ ಡ್ಯಾಮ್ ಇದೆ ನಾವು ಅಲ್ಲಿಂದ ಸೀದಾ ಬಳ್ಳಾರಿಗೆ ಪೈಪ್ಲೈನು ಹನ್ನೆರಡು ನೂರು ಕೋಟಿಯಲ್ಲಿ ನಾವು ಮಾಡ್ಕೊತಿದ್ವಿ ಅದಕ್ಕೆ ಮೊದಲನೇ ಹಂತದಲ್ಲಿ ಮೊದಲನೇ ಹಂತದಲ್ಲಿ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿಯಲ್ಲಿ ನಮ್ಮ ಬಳ್ಳಾರಿಯಲ್ಲಿ ಟ್ಯಾಂಕ್ಗಳು ಕಟ್ಟೋಕ್ಕೆ ಪೈಪ್ಲೈನ್ಗಳು ಹಾಕೋಕ್ಕೆ ಸ್ಯಾಂಕ್ಷನ್ ಆಗಿ ಟೆಂಡರು ಆಗಿದೆ ಇವನ್ನೆಲ್ಲ ತಾವೆಲ್ಲ ಖುಷಿಯಿಂದ ಹೇಳ್ಕೋಬೇಕು ನಮ್ಮ ಬಳ್ಳಾರಿಯಲ್ಲೂ ಕೂಡ ಬಳ್ಳಾರಿಯಲ್ಲೂ ಕೂಡ ಪ್ರತಿನಿತ್ಯ ಕುಡಿಯ ನೀರಿನ ವ್ಯವಸ್ಥೆ ನಮ್ಮ ತಮ್ಮ ಯಾರು ನಾವು ನಂಬಿ ಭರತ್ ರೆಡ್ಡಿನ ಗೆಳಿಸ್ಕೊಂಡಿದ್ವೋ ನಮ್ಮ ತಮ್ಮ ನಮ್ಮ ಬಳ್ಳಾರಿಗೆ ನೀರು ತರ್ತಿದ್ದಾನೆ ಅಂತೇಳಿ ನೀವು ಹೆಮ್ಮೆಯಿಂದ ಹೇಳ್ಕೋಬೇಕಂತಲೇ ನಾ ಈ ಕೆಲಸಗಳು ಮಾಡ್ತೀವಿ ಮತ್ತು ಈಗ ಪ್ರತಿಯೊಂದು ವಾರ್ಡ್ಗೆ ಇವಾಗ ಮೇನ್ ಮೇನ್ ಸರ್ಕಲ್ಗಳೆಲ್ಲ ಸುಂದರೀಕರಣ ಮಾಡಿಕೊಂಡ್ವಿ ಅದ್ರ ಜೊತೆಗೆ ಅಭಿವೃದ್ಧಿ ಮಾಡ್ತೀವಿ ಮೊನ್ನೆ ರಾಮಾಂಜಿ ಅಣ್ಣವ್ರಿಗೆ ಕೂಡ ಒಂದು ಮೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತೇಳಿ ಮತ್ತೆ ಇಷ್ಟಕ್ಕೆ ಮುಂಚೆ ಕೂಡ ಅಲ್ಲೊಂದು ಮೂರು ಕೋಟಿ ರೂಪಾಯಿ ಕೆಲಸಗಳನ್ನು ಮಾಡಿದ್ವಿ ಶಿವರಾಜಣ್ಣವರು ವಾರ್ಡಲ್ಲಿ ಮಾಡಿದ್ವಿ ಜಬ್ಬರ ಅಣ್ಣವರು ವಾರ್ಡಲ್ಲೂ ಮಾಡ್ತಿದ್ದೀವಿ ಇನ್ನಷ್ಟು ಕೆಲಸಗಳು ಮಾಡಬೇಕು ಯಾಕಂದರೆ ಪ್ರತಿ ಅವರೆಲ್ಲ ನಮ್ಮ ಎಲೆಕ್ಷನಲ್ಲಿ ಎಷ್ಟು ಕಷ್ಟ ಬಿದ್ದಿದ್ದಾರೆ ಅಂತಂದ್ರೆ ಅಂತ ಅಂತೇಳಿ ಇವರೆಲ್ಲ ನಮ್ಮ ಕಾರ್ಪೊರೇಟರ್ ಆಗಿರ್ಬೋದು ನಮ್ಮ ಕಾಂಗ್ರೆಸ್ ಲೀಡರ್ ಆಗಿರ್ಬೋದು ನನ್ನ ಕಷ್ಟ ಬಿದ್ದು ನೀವ್ ಕಾಣ್ತಿದೆ ಇನ್ನ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ